ಹಾಗೂ ಧಾರ್ಮಿಕ ಕೇಂದ್ರ ಆಗಿರ್ತಕ್ಕಂಥ ಕುಂದಾದ್ರಿ ಬೆಟ್ಟದ ಮೇಲೆ ಮೊದಲ ತಿರುವಿನಲ್ಲಿ ಸುಟ್ಟ ಸ್ಥಿತಿಯಲ್ಲಿ ದೇಹವೊಂದು ಪತ್ತೆಯಾಗಿದೆ. ಸೋಮವಾರ ರಾತ್ರಿ ಟ್ರೆಕ್ಕಿಂಗ್ಗೆ ತೆರಳಿದ್ದ ತಂಡವೊಂದು ಸುಟ್ಟ ಸ್ಥಿತಿಯಲ್ಲಿ ಇದ್ದ ದೇಹವನ್ನು ನೋಡಿ ಆಗುಂಬೆ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಸದ್ಯ ಆಗುಂಬೆ ಪೊಲೀಸರು ಸ್ಥಳಕ್ಕೆ ತೆರಳಿ ಮಹಜರು ನಡೆಸಿ ತನಿಖೆ ಕೈಗೊಂಡಿದ್ದಾರೆ. ಈ ಹಿಂದೆಯೂ ಸಹ ಕುಂದಾದ್ರಿ ಬೆಟ್ಟದ ಮೇಲೆ ಅನೈತಿಕ ಚಟುವಟಿಕೆ, ಅಕ್ರಮ ವ್ಯವಹಾರ, ಇಸ್ಪೇಟ್ ದಂಧೆ ಮುಂತಾದವು ನಡೆಯುತ್ತಿರುತ್ತೆ ಅನ್ನೋ ಆರೋಪಗಳು ಕೇಳಿಬಂದಿದ್ವು. ಇದೀಗ ಮೃತದೇಹ ಪತ್ತೆಯಾಗಿರೋದು ಪ್ರವಾಸಿಗರ ಆತಂಕಕ್ಕೆ ಕಾರಣ ಆಗಿದೆ. ಈ ಮೃತದೇಹ ಯಾರದ್ದು ಅನ್ನೋ ತನಿಖೆಯನ್ನ ಆಗುಂಬೆ ಪೊಲೀಸರು ನಡೆಸ್ತಾ ಇದ್ದಾರೆ. ತೀರ್ಥಹಳ್ಳಿ ತಾಲೂಕಿನಲ್ಲಿರುವ ಈ ಕುಂದಾದ್ರಿ ತಾಣ ಏನಿದೆ, ಇದು ಪ್ರವಾಸಿಗರ ಆಕರ್ಷಣೆಯ ಒಂದು ತಾಣ. ಈ ಜಾಗಕ್ಕೆ ಟ್ರೆಕ್ಕಿಂಗ್ ಮೂಲಕ ಹೋಗ್ತಾರೆ ಮತ್ತು ಆ ಬೆಟ್ಟದ ನೆತ್ತಿಯವರೆಗೆ ವಾಹನ ವಾಹನದಲ್ಲೂ ಸಹ ಹೋಗ್ಬೋದು, ದ್ವಿಚಕ್ರ ವಾಹನದಲ್ಲಿ ಹೋಗ್ಬೋದು, ಅಥವಾ ಕಾರು ಇತ್ಯಾದಿ ಜೀಪ್ ಇತ್ಯಾದಿ ವಾಹನಗಳಲ್ಲೂ ಸಹ ಬೆಟ್ಟದ ಮೇಲೆ ಹೋಗ್ಬೋದು. ಇದೊಂದು ಪ್ರವಾಸಿ ತಾಣ. ಮೇಲೆ ಒಂದು ಜೈನ ಬಸದಿ ಇದೆ. ಜೈನ ಬಸದಿಯ ಪಕ್ಕದಲ್ಲೇ ಯಾವಾಗಲೂ ಸದಾ ನೀರಿರ್ತಕ್ಕಂಥ ಒಂದು ಕೊಳ ಸಹ ಇದೆ. ಆದರೆ ಇಲ್ಲಿಗೆ ಜನರ ಓಡಾಟ ಕಡಿಮೆ, ಪ್ರವಾಸಿಗರು ಹೋಗ್ತಾರೆ ಬಿಟ್ಟರೆ ಇನ್ಯಾರೂ ಸಹ ಅಲ್ಲಿ ಹೋಗೋದಿಲ್ಲ. ಅಲ್ಲಿ ವಾಸಸ್ಥಳವೂ ಅಲ್ಲ ಅದು. ಹಾಗಾಗಿ ಇಲ್ಲಿ ಅನೇಕ ಚಟುವಟಿಕೆಗಳು ನಡೀತಾ ಇದ್ದಾವೆ ಅಂತೇಳಿ ಹಲವು ವರ್ಷಗಳಿಂದ ದೂರ ಇತ್ತು. ಈಗ ಅಲ್ಲಿ ಹೆಣವೊಂದು ಸುಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ರಾತ್ರಿ ಚಾರಣ ಮಾಡ್ತಾ ಇದ್ದಂಥ ಪ್ರವಾಸಿಗರು ಈ ಕುಂದಾದ್ರಿ ಬೆಟ್ಟದ ಮೊದಲ ತಿರುವಿನಲ್ಲಿ ಒಂದು ಹೆಣವೊಂದು ಸುಟ್ಟಿರ್ತಕ್ಕಂಥ ಸ್ಥಿತಿಯಲ್ಲಿ ಇದ್ದಿದ್ದನ್ನು ಕಂಡು ಆಗುಂಬೆ ಪೊಲೀಸರಿಗೆ ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಸುರಕ್ಷತಾ ಕ್ರಮಗಳನ್ನು ಏನು ತೆಗೆದುಕೊಳ್ಳಬಹುದು ನೋಡಬೇಕಾಗಿದೆ. ಇದು ಹುಂಚ ಮಠದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಜೈನ ಬಸದಿ. ಇದು ಹುಂಚ ಮಠದ ಆಡಳಿತಕ್ಕೆ ಸೇರುತ್ತೆ. ಇಲ್ಲಿ ಕಾಣ್ತಕ್ಕಂಥ ಬಸದಿ ಮಾತ್ರ ಅಲ್ಲ, ಕಾಡಿನಲ್ಲೂ ಸಹ ಇನ್ನೂ ಕೆಲವು ಬಸದಿಗಳು ಶಿಥಿಲ ಸ್ಥಿತಿಯಲ್ಲಿವೆ.